ಸೂರ್ಯಗ್ರಹಣ ವಿಚಾರದಲ್ಲಿ guarantee news ಸಮರ್ಪಕ ಮಾಹಿತಿ ನೀಡ್ತಾ ಇದೆ. ಈ ಕಾರ್ಯಕ್ಕೆ ಆನಂದ್ ಗುರೂಜಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿ ವಿಚಾರದಲ್ಲೂ ಅಚ್ಚುಕಟ್ಟು ಜನರಿಗೆ ಸಮರ್ಪಕ ಮಾಹಿತಿ ನೀಡುತ್ತಿದೆ ಅಂತ ಹೇಳಿದರು. ಅಲ್ಲದೆ ಗ್ರಹಣ ಕಾಲದಲ್ಲಿ ಸಕಲ ಕಾರ್ಯಸಿದ್ಧಿಗೆ ಸೂಕ್ತ ಕಾಲ ಅಂತ ಮಾಹಿತಿ ನೀಡಿದರು.
guarantee news ಅಲ್ಲಿ ಯಾವುದೇ ಒಂದು ವಿಚಾರವನ್ನಾದರೂ ಇಷ್ಟು ಅಚ್ಚುಕಟ್ಟಾಗಿ ಜನಮಾನಸದಲ್ಲಿ ಪ್ರತಿಯೊಂದು ವಿಚಾರಗಳನ್ನು ಮುಟ್ಟಿಸಬೇಕು ಎಂಬತಕ್ಕಂಥ ಚಿಂತನೆಯಿಂದ guarantee news ತೆಗೆದುಕೊಳ್ಳುವಂತಹ ನಿಲುವು ತೀರ್ಮಾನ ಇದು ಮೆಚ್ಚುವಂತಹದ್ದು. ಹಾಗಾಗಿ ನಮ್ಮ ಭಾರತೀಯರಿಗೆ ಹೇಳುವುದೊಂದೇ ಮಾತು, ಗ್ರಹಣದಿಂದ ಭಯ ಇಲ್ಲ, ಹಾಗಂತ ತಲೆಬೀಸ್ಕೊಂಡು ನಡೀತಕ್ಕಂಥದ್ದು ಸರಿಯಲ್ಲ. ಗರ್ಭಿಣಿ ಸ್ತ್ರೀಯರು ಎಚ್ಚರಿಕೆಯಿಂದಿರಿ ಮತ್ತು ಈ ಸಮಯದಲ್ಲಿ ಜಪ ತಪ ಅನುಷ್ಠಾನಗಳನ್ನು ಮಾಡ್ಕೊಳ್ತಕ್ಕಂಥವ್ರು ಇದನ್ನ ಕಾರ್ಯಸಿದ್ಧಿ ಮಾಡ್ಕೊಳ್ಳಿ. ಯಾಕೆಂದ್ರೆ ಈ ವರ್ಷದ ಕಡೆಯ ಗ್ರಹಣ, ಗ್ರಹಣ ಬೇಕು ಅಂದ್ರೆ ಸಿಗ್ತಕ್ಕಂಥದ್ದಲ್ಲ. ಆದ್ರೆ ಗ್ರಹಣ ಕಾಲದಲ್ಲಿ ಕಾರ್ಯಸಿದ್ಧಿಗಳನ್ನು ಮಾಡಿಕೊಂಡು ಅದರಿಂದ ಒಳಿತನ್ನು ಸಿದ್ಧಿಪಡಿಸಿಕೊಳ್ಳುವಂತ ಯೋಗ ಫಲ ಎಲ್ಲರಿಗೂ ಸಿಗುವಂತದ್ದಾಗ್ಲಿ. ಶ್ರೀ ಕ್ಷೇತ್ರ ಲಕ್ಷ್ಮೀ ಬೋರಹಸ್ವಾಮಿಯ ಸಾಲಿಗ್ರಾಮ ಕ್ಷೇತ್ರ, ಈ ಕ್ಷೇತ್ರದಲ್ಲೂ ಗ್ರಹಣ ಕಾಲದಲ್ಲಿ ದೇವತಾರಾಧನೆ, ಜಪ ತಪ ಅನುಷ್ಠಾನಗಳು ಇಲ್ಲೂ ಸಹಿತ ನಡೆಯುತ್ತೆ. ಒಳ್ಳೇದಾಗ್ಲಿ, ಶುಭ.